So ನಮ್ಮ ರಿಯಲ್ಮಿ ಫಿಫ್ಟೀನ್ ಸೀರೀಸ್ ಮೊಬೈಲ್ ಮಾರ್ಕೆಟ್ ಅಲ್ಲಿ ಎಂಟರ್ ಆಗಿ ಎಲ್ಲ ರೆಕಾರ್ಡ್ಸ್ ಮುರಿದಾಕಿ. Two. Yes, leaders ready. We are waiting to see the phone. One, introducing everybody the Realme fifteen series. ಜೋರಾಗಿ ಚಪ್ಪಾಳೆ ಬರ್ಲಿ. Look at the phone, everybody. ಒಳ್ಳೆ ಫೀಚರ್ಸ್ ಜೊತೆ we are introducing Realme fifteen series. A I Edit Genie for
ನಾನು ಹೇಳಿ ಡೈರೆಕ್ಟರ್ ಸರಾ ಮೊಬೈಲ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್. ಮೊದಲಿಗೆ ಇಲ್ಲಿಗೆ ಎಲ್ಲರೂ ಬಂದಿರುವ ಎಲ್ಲ ಮೀಡಿಯಾ ಪಾರ್ಟ್ನರ್ಸ್ಗೆ ನನ್ನ ಧನ್ಯವಾದಗಳು. ರಿಯಲ್ಮಿ ಟೀಮ್ಗೂ ನನ್ನ ಧನ್ಯವಾದಗಳು. ಇವತ್ತು ಲಾಂಚ್ ಮಾಡಿರುವ ರಿಯಲ್ಮಿ ಫಿಫ್ಟೀನ್ ಮತ್ತು ಫಿಫ್ಟೀನ್ ಪ್ರೋ, ನಮ್ಮ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರುವಾಗಿ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರವತ್ತೈದು ಶಾಖೆ ಇದೆ. ಅಕ್ರಾಸ್ ಕರ್ನಾಟಕ ಅರವತ್ತೈದು ಶಾಖೆ ಹೊಂದಿದ್ದೀವಿ. ಇವತ್ತು ನಮ್ಮ ರಿಯಲ್ಮಿ ಕಡೆಯಿಂದ ರಿಲ್ ರಿಯಲ್ಮಿ ಫಿಫ್ಟೀನ್, ಫಿಫ್ಟೀನ್ ಪ್ರೋ ಏನು ಲಾಂಚ್ ಮಾಡ್ತಾ ಇದ್ದಾರೆ, ನಮಗೊಂದು ತುಂಬ ಅದ್ಭುತವಾದ ಕ್ಷಣ ಅಂತ ನಾವು ಹೇಳ್ಬೋದು. ಈ ರಿಯಲ್ಮಿ ಫಿಫ್ಟೀನ್, ಫಿಫ್ಟೀನ್ ಪ್ರೋ ನಮ್ಮ ಎಲ್ಲ ಕರ್ನಾಟಕದ ಅರವತ್ತೈದು ಶಾಖೆಗಳಲ್ಲಿ ಲಭ್ಯವಾಗಿದೆ. ಅದರಲ್ಲಿ ಸುಲಭ ಕಂತುಗಳ ಇ ಎಮ್ ಐ ಮೇಲೇನೂ ಫೋನ್ಗಳನ್ನ ಕೊಡ್ತಾಯಿದ್ದೀವಿ. ಝೀರೋ ಡೌನ್ ಪೇಮೆಂಟ್ ಮೇಲೆ E M I E M I base ಮೇಲೆ ಕೊಡ್ತಾಯಿದ್ದೀವಿ. ಡೆಮೋಸ್ ಇದೆ ನಮ್ಮೆಲ್ಲ ಅರವತ್ತೈದು ಸ್ಟೋರಲ್ಲಿ. ನನ್ನ ವಿನಂತಿ, ಎಲ್ಲ ಗ್ರಾಹಕರಲ್ಲೂ ವಿನಂತಿ ಏನಂದರೆ, ನಮ್ಮ ಎಲ್ಲ ಸಾರಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ನಿಮ್ಮ ಎಲ್ಲಿ ಸನಿಹದಲ್ಲಿದೆ ಅಲ್ಲಿಗೆ ಹೋಗಿ ನಮ್ಮ ರಿಯಲ್ಮಿ ಫಿಫ್ಟೀನ್ ಪ್ರೋ, ಫಿಫ್ಟೀನ್ ಸೀರೀಸ್ ಪ್ರಾಡಕ್ಟ್ನ ಎಲ್ಲರೂ ನೋಡಿ, ಡೆಮೋ ತಗೊಳ್ಳಿ, ಆಫರ್ಸ್ ಏನಿದೆ ಅಂತ ತಿಳ್ಕೊಂಡು ಖಂಡಿತವಾಗ್ಲೂ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.